ಏನಕ್ಕ ಅದು?
ಏನ್ ಗೆಸ್ ಮಾಡಿ ನೋಡೋಣ.
ಏನೋ ವೈಟ್ ವೈಟ್ ಕಾಣಿಸ್ತಾ ಇದೆ.
ಏನಿರ್ಬೋದು ನೋಡು.
ಅಣಬೆ.
ಏ ವಾವ್, ಅಣಬೆ ಸಿಕ್ಕಿದೆ. ಬನ್ನಿ, ಇವಾಗ ಅಣಬೆ ಸಾಂಬಾರ್ ಮಾಡೋಣ. ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಕೀ ಪಾಯಿಂಟ್ಸ್ ಬಿಟ್ಟೆ, ಕ್ವಶನ್ ಆನ್ಸರ್ಸ್ ಬಿಟ್ಟೆ, ಅದಲ್ಲ ಅದೆಲ್ಲ ಅರ್ಥ ಆಗ್ತಾಯ್ತಾ? ಬಿಡ್ರಿ ಅಕ್ಕ, ಸ್ವಲ್ಪ ನೆನ್ಕೊಳ್ಳಿ. ಈಗ ಇದು ಸ್ವಲ್ಪ ಹೊತ್ತು ನೆನಿಬೇಕು. ಈಗ ನೋಡಿ ಹೆಂಗಿದೆ ಅಣಬೆ, ಚೆನ್ನಾಗಿ ಜಾಸ್ತಿ ಅರಳಿದೆ. ಇದು ನೋಡಿ, ಇದು ತುಂಬ ಟೇಸ್ಟ್ ಆಗಿರುತ್ತೆ ಈ ಥರ ಇದ್ರೆ.
ಅಮ್ಮ, ನಂಗೆ ಇದು.
ಆಯ್ತು, ಕೊಡ್ತೀನಿ. ಸಾಂಬಾರು ಮಾಡೋಣ, ಸಾಂಬಾರು ಮಾಡೋಣ. ಎಲ್ಲ ನೋಡಿ, ಇದೆಲ್ಲ ಈಗ ನೀರಲ್ಲಿ ನೆನ್ಕೊಳ್ಳೋಣ. ಸ್ವಲ್ಪ ಮಣ್ಣೆಲ್ಲ ಬಿಡ್ಬೇಕಲ್ವಾ, ಅದಕ್ಕೆ ನೀರಲ್ಲಿ ನೆನೆ ಹಾಕಿದ್ರೆ ಒಂದು ಹಾಫ್ ಆನ್ ಅವರು ಮಣ್ಣೆಲ್ಲ ನೀರಲ್ಲೆಲ್ಲ ಬಿಟ್ಕೊಳುತ್ತೆ, ಓಕೆನಾ? ಆಮೇಲೆ ಸಾಂಬಾರೆಲ್ಲ ಮಾಡೋಣ, ಓಕೆ? ಅಣಬೆ ಸಾರು ಮಾಡೋಕ್ಕೆ ನೋಡಿ, ಇಷ್ಟು ಈರುಳ್ಳಿ, ಒಗ್ಗರಣೆಗೂ ಸಮೇತ ನಾನು ಈರುಳ್ಳಿ ತೊಗೊತಾ ಇದ್ದೀನಿ. ಇಷ್ಟು ಬೆಳ್ಳುಳ್ಳಿ ತೊಗೊತಾ ಇದ್ದೀನಿ. ಒಂದು ಅರ್ಧ ಹೋಳು ಕಾಯಿ, ಧನಿಯಾ ಪುಡಿ 8 ಸ್ಪೂನು, ಖಾರದ ಪುಡಿ 4 ಸ್ಪೂನು, ಇಷ್ಟು ಚಕ್ಕೆ, ಲವಂಗ, ಮೆಣಸು, ಗಸಗಸೆ ಇಷ್ಟು ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಳ್ಳೋಣ. ರುಬ್ಕೊಂಡಾದ್ಮೇಲೆ ನಾವು ಅಣಬೆನ ತೊಳ್ಕೊಂಬಿಟ್ಟು ಮಾಮೂಲಿ ನಾವು ಮಸಾಲೆ ಸಾಂಬಾರು, ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಹೇಗೆ ಮಾಡ್ತೀವೋ ಅದೇ ರೀತಿಯೇ ಇದು ಮಾಡೋದು. ಜಾಸ್ತಿ ಯಾವುದು ಮಸಾಲೆ ಜಾಸ್ತಿ ಹಾಕ್ಬಾರ್ದು. ಮಟನ್ ಸಾರಿಗೆ ಹಾಕ್ತೀವಲ್ಲ, ಅದಕ್ಕಿಂತ ಜಾಸ್ತಿ ಹಾಕ್ಬಾರ್ದು. ಅಂದರೆ ಕೊತ್ತಂಬರಿ ಸೊಪ್ಪಿದ್ರೆ ಹಾಕ್ಕೋಬೋದು, ನಮ್ಮ ಹತ್ರ ಇಲ್ಲ, ಇವಾಗ ಹಾಕಿಲ್ಲ. ಪುದೀನ ಅಥವಾ ಶುಂಠಿ ಎಲ್ಲ ಜಾಸ್ತಿ ಹಾಕೋಕೆ ಹೋಗ್ಬಾರ್ದು, ಚೆನ್ನಾಗಾಗಲ್ಲ. ಅದಿಷ್ಟೇ ಸಾಕು ಸಿಂಪಲ್ಲಾಗಿ. ಜಾಸ್ತಿ ಮಸಾಲೆ ಹಾಕೋಕೆ ಹೋಗ್ಬೇಡಿ. ನಾನು ಟೊಮೊಟೊ ಸ್ಕಿಪ್ ಮಾಡಿದ್ದೆ, ಮರ್ತ್ಬಿಟ್ಟಿದ್ದೆ. ಹಂಗಾಗಿ ನಾನು ಇವಾಗ ಟೊಮೊಟೊ, ಎರಡು ಟೊಮೊಟೊ ಹಾಕೊತಾ ಇದ್ದೀನಿ. ಜಾಸ್ತಿ ಮಸಾಲೆ ಹಾಕ್ಕೊಂಡ್ರೆ ಚೆನ್ನಾಗಾಗಲ್ಲ ಟೇಸ್ಟು. ಮಟನ್ ಸಾರಿಗಿನ್ನ ಜಾಸ್ತಿ ಹಾಕ್ಬಾರ್ದು, ಮಟನ್ ಸಾರಿಗಿನ್ನ ಸ್ವಲ್ಪ ಕಮ್ಮಿ ಹಾಕೋಬೇಕು. ಸೇಮ್ ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಯಾವ ಥರ ಆಗುತ್ತೆ ಅದೇ ಥರನೇ ಅಣಬೆ ಸಾರು ಆಗುತ್ತೆ. ಟೇಸ್ಟು ಅದೇ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಇವಾಗ ರುಬ್ಕೊಳ್ಳೋಣ. ರುಬ್ಕೊಂಬಿಟ್ಟು ಅಣಬೆನ ತೊಳೆಯೋಣ. ಫಸ್ಟು ನೆನಾಕಿದ್ದೀನಲ್ಲ ಹಾಫ್ ಆನ್ ಅವರು, ಅದನ್ನು ತೊಳ್ಕೊಬೇಕು. ಈಗ ತೊಳೆಯೋಕೆ ಹೋಗೋಣ. ಇದು ರುಬ್ಕೊಂಬಿಟ್ಟು ತೊಳೆಯೋಕೆ ಹೋಗೋಣ. ಅದು ಹೋಗ್ಬಿಟ್ರೆ ಕಷ್ಟ. ಹಳ್ಳಿಗಳಲ್ಲಿ ಕರೆಂಟ್ ಇರಲ್ಲ ಜಾಸ್ತಿ. ಇವಾಗ ಇದನ್ನು ತೊಳ್ಕೊಬೇಕು. ನೀರಲ್ಲಿ ನೆಂದಿದೆ ಇದು. ಈ ಥರ ಎಲ್ಲ ನೀಟಾಗಿ ಉಜ್ಜು, ನೀಟಾಗಿ ಮಣ್ಣೆಲ್ಲ ಹೋಗೋ ಥರ ನೀಟಾಗಿ ಒಂದೆರಡು ಸಲ ತೊಳ್ಕೊಬೇಕು.
ತಗೋಬೇಕು ಬಾಗು ಎರಡು ಸಲ.
ಮುದ್ದೆ ಮುದ್ದೆ ಹೆಸ್ರಿಕ್ಕಮ್ಮ, ಬರ್ತೀನಿ, ಮುದ್ದೆಗೆ ಹಾಕ್ತೀನಿ.
ಇದು ಒಳಗೆ ಹಾಕಿತೆ ಬರೀ ಬಾ.
ಈಗ ಈ ಥರ ಎಲ್ಲ ನೀಟಾಗಿ ತೊಳ್ಕೊಂಡು ಇಟ್ಕೊಳ್ಳೋಣ. ಓಕೆ, ನೋಡಿ ಎಲ್ಲ ಮಣ್ಣೆಲ್ಲ ಇದ್ದಿದ್ದೆಲ್ಲ ಎಷ್ಟು ನೀಟಾಗಿ ಬಿಟ್ಕೊಂಡಿದೆ, ಅದಾಗೆ ಬಿಟ್ಕೊಳುತ್ತೆ. ನೀರಲ್ಲಿ ನೆನಿಬೇಕಷ್ಟೆ.
ಅಲ್ಲಿ ಆವಾಗಲೇ ಕೊಡುವಾಕಲ್ವ ನಮ್ಮ ಹುಲ್ಲು ಪಲ್ಲಲ್ಲವ.
ಏ ಹಾಕ್ದೆ.
ಇವ ನನ್ನ ಕೈ ಇಕ್ತಿದ್ದೀನಿ, ಇಲ್ಲಿ ಕಾಣಿಸ್ತೈತಿ ಇಲ್ಲಿ.
ಒಗ್ಗರಣೆ ಹಾಕ್ಕೊಂಬಿಟ್ಟು ಮಸಾಲಾನ ಕುದಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದೆರಡು ಮೂರು ಕುದಿ ಬಂದಮೇಲೆ ಅಣಬೆ ಹಾಕೋಣ. ಒಗ್ಗರಣೆಗೆ ಸಾಸಿವೆ ಮತ್ತು ಈರುಳ್ಳಿ ಹಾಕ್ಕೋಬೇಕು. ಎಣ್ಣೆ, ಸಾಸಿವೆ, ಈರುಳ್ಳಿ ಅದು ಹಾಕ್ಕೊಂಡು ಮಸಾಲಾನ ಎಣ್ಣೆಲಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಆಮೇಲೆ ನೀರು ಹಾಕ್ಕೊಂಡು ಕುದಿಸ್ಕೊಂಡು ಅಣಬೆ ಹಾಕ್ಕೋಬೇಕು. ನಾನು ಇದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಹಾಗೇ ತೋರಿಸ್ತಾ ಇದ್ದೀನಿ. ಅಲ್ಲಿಗೆ ಅಣಬೆ ಹಾಕೋಣ. ಈಗ ಕುದೀತಿದೆ ನೋಡಿ, ಚೆನ್ನಾಗಿ ಕುದ್ದಿದೆ. ಇವಾಗ ಅಣಬೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹೊತ್ತು ಬೇಯಿಸಬಾರ್ದು, ಒಂಥರ ಮೀನು ಬೇಯಿಸ್ದಂಗೆ ಇದು ಅಷ್ಟೇ. ಜಾಸ್ತಿ ಹೊತ್ತು ಬೇಯಿಸಬಾರ್ದು, ಮೀನಿಗಿನ ಸ್ವಲ್ಪ ಬೇಯಕ್ಕೆ ತಾಣುತ್ತೆ ಅಷ್ಟೇ. ನಾನಿದು ಸ್ವಲ್ಪ ಜಾಸ್ತಿ ಅಳ್ಬಿಟ್ಟಿತ್ತಲ್ಲ, ಹಂಗಾಗಿ ಜಾಸ್ತಿ ದಪ್ಪ ದಪ್ಪ ಹಾಕ್ಬಿಟ್ಟಿದ್ದೀನಿ. ಇಲ್ಲಾಂದರೆ ಸಣ್ಣ ಸಣ್ಣದಾಗಿ ಮಾಡ್ಬೋದು. ದಪ್ಪ ದಪ್ಪ ಯಾಕೆ ಹಾಕ್ತೀನಿ ಅಂದರೆ ಕುದ್ದಾಗ ಕಲಿಸ್ಕೊಂಡ್ಬಿಡುತ್ತೆ, ಹಾಗಾಗಿ ದಪ್ಪ ದಪ್ಪ ಹಾಕ್ಕೊಂಡಿದ್ದೀನಿ. ನೋಡಿ ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಂಬಿಟ್ಟು ಮೀನು ಬೇಯಿಸ್ದಂಗೆ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಹೇಳಿ, ನಾವು ಒಂದು ಹಾಫ್ ಆನ್ ಅವರ್ ನೀರಲ್ಲಿ ಇಟ್ಕೊಂಡಿದ್ವಲ್ಲ, ಅಂದರೆ ಮಣ್ಣೆಲ್ಲ ಬಿಡಲಿ ಅಂತ. ಆವಾಗ ಏನಾಗುತ್ತೆ, ಈ ಅಣಬೆ ನೀರಂಶ ಇಟ್ಕೊಂಡ್ಬಿಡುತ್ತೆ. ನಾವೇನಾದರೂ ನೀರು ಇದಕ್ಕೆ ನೀರೇನಾದರೂ ಇವಾಗ ಹಾಕ್ಬಿಟ್ರೆ ಫುಲ್ ತೆಳ್ಳಗಾಗ್ಬಿಡುತ್ತೆ. ಇವಾಗ ನೀರು ಹಾಕಕ್ಕೆ ಹೋಗ್ಬಾರ್ದು, ಅದರಲ್ಲಿರೋ ನೀರಂಶನೇ ಅದಕ್ಕೆ ಬಿಟ್ಕೊಳುತ್ತೆ. ಹಾಗಾಗಿ ನಾವು ನೀರು ಹಾಕ್ಕೊಂಡಿಲ್ಲ. ಇದೊಂದು ಒಂದು 10 ನಿಮಿಷ ಕುದ್ದಾದ್ಮೇಲೆ ನೀರು ಬಿಟ್ಕೊಂಡ್ಮೇಲೆ ಹಂಗೂ ನಿಮ್ಗೆ ಏನಾದ್ರು ಸಾಂಬಾರು ಗಟ್ಟಿ ಆಯಿತು ಅಂದರೆ ಆವಾಗ ಬೇಕಾದ್ರೆ ನೀವು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಬಟ್ ಇವಾಗ ಹಾಕೊಳಕ್ಕೆ ಹೋಗಬೇಡಿ. 10 ನಿಮಿಷ ಬಿಟ್ಟು ಬೇಯಿಸ್ಕೊಳ್ಳಿ. ನೀರು ನೋಡಿ ನೀವೇನು ಎಷ್ಟು ನೀರು ಬಂದಿರುತ್ತೆ ಅಂತ. ನೋಡಿ ಇವಾಗ ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಿದೆ. ಇಷ್ಟು ನೋಡಿ ನೀರು ಬಿಟ್ಕೊಂಡಿದೆ. ನಾವು ಒಂದೊಂದು ಲೋಟ ಹಾಕಿದ್ವಿ ಅಷ್ಟೇ, ಇನ್ನೆಲ್ಲ ಅದೇ ನೀರು ಬಿಟ್ಕೊಂಡಿರೋದು. ನೋಡಿ ಇಷ್ಟು ನೀರು ಅದೇ ಬಿಟ್ಕೊಳುತ್ತೆ, ಅದರಲ್ಲಿ ನೀರಿನ ಅಂಶ ಇರೋದ್ರಿಂದ. ಈಗ ಚೆನ್ನಾಗಿ ಕುದೀತಿದೆ. ಇನ್ನೊಂದು 10 ನಿಮಿಷ ಕುದ್ರೆ ಆಯಿತು. ಮ್ಯಾಕ್ಸಿಮಮ್ ಒಂದು ಮುಕ್ಕಾಲು ಭಾಗ ಬೆಂದಿದೆ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು.
ನೋಡಿ, ಮುದ್ದೆಗೆ ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.